ಸೌದಿ ಅರೇಬಿಯಾದ ಆತಿಥ್ಯದಲ್ಲಿ ನಡೆಯಲಿರುವ ಎರಡ್ ಸಾವಿರದ ಮೂವತ್ನಾಲ್ಕರ ವಿಶ್ವಕಪ್ ಫಿಫಾ ಫುಟ್ಬಾಲ್ ಕೂಟದಲ್ಲಿ ಮದ್ಯ ಮಾರಾಟಕ್ಕೆ ಅವಕಾಶ ಇದೆಯೋ ಇಲ್ಲವೋ? ಸೌದಿ ಅರೇಬಿಯಾದಲ್ಲಿ ಮದ್ಯ ಮಾರಾಟಕ್ಕೆ ನಿಷೇಧ ಇದೆ. ಆದರೆ ವಿಶ್ವಕಪ್ ಫುಟ್ಬಾಲ್ ಎಂಬುದು ದೊಡ್ಡದೊಂದು ಸಂತೆ. ಜಗತ್ತಿನ ಎಲ್ಲೆಡೆಯಿಂದ ಈ ವಿಶ್ವಕಪ್ ಫುಟ್ಬಾಲ್ ನೋಡಲು ಸೌದಿ ಅರೇಬಿಯಾಕ್ಕೆ ಜನರು ಬರಲಿದ್ದಾರೆ. ಅವರಲ್ಲಿ ಮದ್ಯ ಸೇವಿಸುವವರು ಇದ್ದಾರೆ, ಸೇವಿಸದವರೂ ಇದ್ದಾರೆ. ಹೀಗಿರುವಾಗ ಸೌದಿ ಅರೇಬಿಯಾ ತನ್ನ ಮದ್ಯದ ಕುರಿತಾದ ನಿಲುವಿನಲ್ಲಿ ಸಡಿಲಿಕೆ ಮಾಡಲಿದೆಯೇ, ಮದ್ಯಪಾನಕ್ಕಿರುವ ನಿಷೇಧವನ್ನ ಹಿಂತೆಗೆದುಕೊಳ್ಳಲಿದೆಯೇ ಎಂಬೆಲ್ಲ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿತ್ತು. ಅದಕ್ಕೆ ಇದೀಗ ಸೌದಿ ಅರೇಬಿಯಾ ಖಡಕ್ ಉತ್ತರ ನೀಡಿದೆ. ಅದು ನೇರವಾಗಿ ಫಿಫಾ ಫುಟ್ಬಾಲ್ ಫೆಡರೇಷನ್ಗೆ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ. ಯಾವ ಕಾರಣಕ್ಕೂ ಮದ್ಯ ಮಾರಾಟಕ್ಕೆ ತನ್ನ ದೇಶದಲ್ಲಿ ಅವಕಾಶ ಇಲ್ಲ ಎಂದು ಫಿಫಾಕ್ಕೆ ಅದು ತಿಳಿಸಿದೆ ಮತ್ತು ತನ್ನ ದೇಶದ ಕಾನೂನನ್ನು ಗೌರವಿಸಬೇಕು ಎಂದು ಕೂಡ ಫಿಫಾಕ್ಕೆ ಸೌದಿ ಅರೇಬಿಯಾ ಹೇಳಿದೆ. ಈ ಖಡಕ್ ನಿರ್ಧಾರಕ್ಕೆ ಫಿಫಾ ಕೂಡ ತಲೆಬಾಗಿದೆ. ವಿಶ್ವಕಪ್ ಫುಟ್ಬಾಲ್ನಲ್ಲಿ ಜನರು ಅತ್ಯಂತ ಹೆಚ್ಚು ಖರ್ಚು ಮಾಡುವುದು ಮದ್ಯಪಾನಕ್ಕೆ ಅನ್ನುವುದು ಜಗತ್ತಿಗೆ ಗೊತ್ತು. ಯುರೋಪಿಯನ್ ರಾಷ್ಟ್ರಗಳು ವಿಶ್ವಕಪ್ ಫುಟ್ಬಾಲ್ಗೆ ಆತಿಥ್ಯ ವಹಿಸಿಕೊಳ್ಳುವುದಕ್ಕೆ ಕಾರಣವೇ ದೊಡ್ಡ ಮಟ್ಟದಲ್ಲಿ ಆದಾಯ ಬರುತ್ತದೆ ಅನ್ನುವುದು. ಅದರಲ್ಲೂ ಮದ್ಯವನ್ನ ಮಾರಿಯೇ ಅದು ಹಣ ಮಾಡುತ್ತದೆ. ಆದರೆ ಸೌದಿ ಅರೇಬಿಯಾ ಈ ಆಲೋಚನೆಯನ್ನ ತಿರಸ್ಕರಿಸಿದೆ. ತನ್ನ ದೇಶದಲ್ಲಿ ಮದ್ಯ ಮಾರಾಟಕ್ಕೆ ಅವಕಾಶ ಇಲ್ಲ ಎಂದು ಫಿಫಾಕ್ಕೆ ತಿಳಿಸಿದೆ. ಇದಕ್ಕೆ ಫಿಫಾ ಅಧಿಕೃತವಾಗಿ ಒಪ್ಪಿಗೆ ಸೂಚಿಸಿಲ್ಲವಾದರೂ ಅದು ಸೌದಿ ಅರೇಬಿಯಾದ ನಿಯಮಕ್ಕೆ ತಲೆಬಾಗುವುದಾಗಿ ಹೇಳಿದೆ ಎಂದು ವರದಿಯಾಗಿದೆ. The guardian ಸಹಿತ ವಿವಿಧ ಅಂತಾರಾಷ್ಟ್ರೀಯ ಪತ್ರಿಕೆಗಳು ಫಿಫಾವನ್ನ ಉಲ್ಲೇಖಿಸಿ ಈ ಕುರಿತಂತೆ ವರದಿ ಮಾಡಿವೆ. ಸೌದಿಯಲ್ಲಿ ಈಗ ಕೇವಲ ಒಂದು ಮದ್ಯಪಾನದ ಶಾಪ್ ಅಷ್ಟೇ ಇದೆ. ಅದು ರಾಯಭಾರಿಗಳ ಅಗತ್ಯಕ್ಕಾಗಿ ಮಾತ್ರ ಬಳಸಲಾಗುತ್ತಿದೆ. ಸೌದಿಯಲ್ಲಿರುವ ವಿದೇಶದ ರಾಯಭಾರಿಗಳಿಗೆ ವಿಶ್ವಸಂಸ್ಥೆಯ ನಿಯಮದ ಪ್ರಕಾರ ಡಿಪ್ಲೊಮೆಟಿಕ್ ವಲಯದಲ್ಲಿ ಮದ್ಯ ಉಪಯೋಗಿಸುವುದಕ್ಕೆ ಅನುಮತಿ ಇದೆ. ಇದರ ಹೊರತಾಗಿ ಸೌದಿಯಲ್ಲಿ ಬೇರೆಲ್ಲೂ ಮದ್ಯ ಮಾರಾಟದ ಅಂಗಡಿಗಳಿಲ್ಲ. ವಿಶ್ವಸಂಸ್ಥೆಯ ನಿಯಮದ ಅನಿವಾರ್ಯತೆಯಿಂದಾಗಿ ರಾಯಭಾರಿಗಳಿಗಾಗಿ ಮಾತ್ರ ಏಕೈಕ ಮದ್ಯ ಮಾರಾಟದ ಅಂಗಡಿಯನ್ನ ಇಡಲಾಗಿದೆ. ಸೌದಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದಲೇ ಮದ್ಯಕ್ಕೆ ನಿಷೇಧ ಇದೆ. ಫಿಫಾ ವಿಶ್ವಕಪ್ ಫುಟ್ಬಾಲ್ಗಾಗಿ ಎರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಕೋಟಿ ರಿಯಾಲ್ನ ಭಾರಿ ಮೊತ್ತವನ್ನ ಸೌದಿ ಅರಾಮ್ಕೋ ಸ್ಪಾನ್ಸರ್ ಮಾಡಿದೆ.